ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋ ಏನಂತಂದ್ರೆ, ಸಂಕ್ರಾಂತಿಗೆ ಸ್ಪೆಷಲ್ ಅಡುಗೆ ಏನಿತ್ತು ನಮ್ಮ ಮನೆಯಲ್ಲಿ ಅಂದರೆ, ಸ್ಪೆಷಲಾಗಿ ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿ ಸಂಕ್ರಾಂತಿ ಹಬ್ಬಕ್ಕೆ ಅಡುಗೆನ ಯಾವ್ಯಾವ ಥರ ಮಾಡ್ತಾರೆ, ಆಮೇಲೆ ಯಾವ್ಯಾವ ಅಡುಗೆನ ಮಾಡ್ತಾರಂತ ನಾನು ಇವತ್ತು ಹೇಳ್ತೀನಿ ಈ ವಿಡಿಯೋದಲ್ಲಿ. ಸೊ ಮೊದಲೇದು ಏನಂತಂದ್ರೆ, ಫಸ್ಟ್ ಇಲ್ಲಿ ನಾನು ಮೊದಲೇದಾಗಿ ಕೋಸಂಬರಿಯನ್ನು ಮಾಡ್ಕೊಂಡೀನಿ. ಸೌತೆಕಾಯಿಯನ್ನು ತೊಗೊಂಡು ಸೌತೆಕಾಯಿ ತುರಿದು ಅದ್ರ ಜೊತೆಗೆ ಗಜ್ರಿನೂ ಚೂರು ತುರ್ಕೊ ತುರಿದು ಇಟ್ಕೊಂಡು, ಅದಾದಮೇಲೆ ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಆಗಿರ್ಬೋದು, ಉಳ್ಳಾಗಡ್ಡಿ, ಆಮೇಲೆ ಟೊಮೆಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅದ್ರ ಜೊತೆಗೆ ಮೊಸರನ್ನು ಆ್ಯಡ್ ಮಾಡಿ ಕೋಸಂಬರಿಯನ್ನು ರೆಡಿ ಮಾಡಿಟ್ಕೊಂಡೀನಿ. ಇದಾದಮೇಲೆ ನೆಕ್ಸ್ಟು ಬದನೆಕಾಯಿ ಎಣ್ಗಾಯಿ. ಉತ್ತರ ಕರ್ನಾಟಕದಲ್ಲಂತೂ ಬದನೆಕಾಯಿ ಎಣ್ಗಾಯಿ ಅಂತಂದ್ರೆ ಭಾಳ ಫೇಮಸ್. ಯಾಕಂತಂದ್ರೆ ಮನೇಲಿ ಯಾವುದೋ ಹಬ್ಬ ಬರಲಿ, ಮದುವೆ ಬರಲಿ, ಏನು ವಿಶೇಷ ಇದ್ದರೂ ಮನೇಲಿ ಮೊದಲು ನಾವು ಮಾಡೋದು ಬದನೆಕಾಯಿ ಎಣ್ಗಾಯಿ. ಸೊ ಇವತ್ತು ಹಬ್ಬ ಇತ್ತು, ಸಂಕ್ರಾಂತಿ ಇರೋದ್ರಿಂದ ಇವತ್ತು ಕೂಡ ನಮ್ಮ ಮನೆಯೊಳಗೆ ಬದನೆಕಾಯಿ ಎಣ್ಗಾಯಿನ ನಾವು ಮಾಡಿದ್ವಿ. ಅದಾದಮೇಲೆ ಸಂಕ್ರಾಂತಿಗೆ ವಿಶೇಷ ಅಂತಂದ್ರೆ ಶೇಂಗಾ ಚಟ್ನಿ ಆಗಿರ್ಬೋದು, ಜೊತೆಗೆ ಗುರೆಳ್ಳು ಚಟ್ನಿ ಅಂತ ಕರಿತೀವಿ ಇದನ್ನು. ಈ ಎರಡು ಥರ ಚಟ್ನಿ ಸಂಕ್ರಾಂತಿಗೆ ಮಾಡಿಟ್ಕೊಂಡಿರ್ತೀವಿ, ನೋಡ್ಬೋದಿಲ್ಲ. ಆಮೇಲೆ ಇದಾದಮೇಲೆ ಸಜ್ಜಿ ರೊಟ್ಟಿ. ಸಂಕ್ರಾಂತಿ ಅಂದ ತಕ್ಷಣ ಸಜ್ಜಿ ರೊಟ್ಟಿ ಜೊತೆಗೆ ಮನೇಲಿ ನಮ್ಮ ಮಮ್ಮಿ ಜೋಳದ ರೊಟ್ಟಿ ಕೂಡ ಮಾಡಿದರು. ಜೋಳದ ರೊಟ್ಟಿನೂ ಇತ್ತು, ಜೊತೆಗೆ ಸಜ್ಜಿ ರೊಟ್ಟಿನೂ ಇತ್ತು ಮನೇಲಿ. ಅದಾದಮೇಲೆ ಕೊರ್ದು ಹಿಟ್ಟಿನ ಚಕ್ಲಿ ಅಂತ ಕರಿತೀವಿ. ಕೊರ್ದು ಹಿಟ್ಟಿನ ಚಕ್ಲಿ ಕೂಡ ಇಲ್ಲಿ ಮಾಡಿದ್ವಿ ನಾವು ಮನೆ ಒಳಗೆ. ಅದಾದಮೇಲೆ ಸಂಕ್ರಾಂತಿ ಸ್ಪೆಷಲ್ ಅಂತಂದ್ರೆ ಸ್ವೀಟ್ ಮಾಡಿರ್ತೀವಿ, ಮಾದಲಿ ಅಂತೇಳಿ ಇಲ್ಲಿ ನೋಡ್ಬೋದು. ಸೊ ನಾನು ಅದು ವಿಡಿಯೋ ಅಲ್ಲಿ ಹಾಕಕ್ಕೆ ಆಗಲಿಲ್ಲ, ಆಗದೆ ಇರೋ ಕಾರಣ ನಾನು ಲಾಸ್ಟ್ಗೆ ವಿಡಿಯೋ ಅಲ್ಲಿ ಇದನ್ನು ನಾನು ಆ್ಯಡ್ ಮಾಡಿದ್ದೀನಿ. ಫೋಟೋ ಫುಲ್ಲು ಊಟದ ಪ್ಲೇಟ್ ಏನು ನಾನು ವಿಡಿಯೋ ಅಲ್ಲಿ ಹಾಕಿದ್ದೀನಿ, ಅದರಲ್ಲಿ ಮಾದುಲಿ ಐತಿ ಮಿಡಲ್ಲ. ಸೊ ಇದು ಸ್ವೀಟು, ಇದನ್ನು ನಾವು ಮಾಡ್ತೀವಿ. ಜೊತೆಗೆ ಇಲ್ಲಿ ನೋಡ್ಬೋದು ಪ್ಲೇಟಲ್ಲಿ ಕಂಚಿ ಉಪ್ಪಿನಕಾಯಿ, ಆಮೇಲೆ ಆಮೇಲೆ ಗುರಿಯಳ್ ಚಟ್ನಿ, ಆಮೇಲೆ ಶೇಂಗಾ ಚಟ್ನಿ, ಜೊತೆಗೆ ಬದನೆಕಾಯಿ ಎಣ್ಗಾಯಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಅದ್ರ ಜೊತೆಗೆ ಮೊಸರು, ಆಮೇಲೆ ಕ್ಯಾರೆಟ್ ಮತ್ತು ಸೌತೆಕಾಯಿಯಿಂದ ಮಾಡಿರುವಂಥ ಕೋಸಂಬರಿ ಅನ್ನ. ಸೊ ಇದು ಸಂಕ್ರಾಂತಿ ಹಬ್ಬದ ಉತ್ತರ ಕರ್ನಾಟಕದ ವಿಶೇಷವಾದಂಥ ಅಡುಗೆ ಅಂತ ಹೇಳ್ಬೋದು. ಸೊ ನಮ್ಮ ಸೈಡ್ ಉತ್ತರ ಕರ್ನಾಟಕದವರಾಗಿ ನಾವು ಈ ಥರ ಅಡುಗೆನ ಮಾಡ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತೀನಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.